ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಅದಡಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ನಮಸ್ತೆ ಸಾವ್ಕಾರ್ರೆ.
ಗುಡ್ಡಪ್ಪ ಗುಡ್ಡಪ್ಪರ ತೋಟದಾಗ ಒಂದು ಎರಡು ತಿಂಗಳಿಂದ ಬಂದಿದ್ದು ನಿಮ್ಮ ತೋಟಕ್ಕೆ, ಹೌದಾ?
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಬಂದಿದ್ರಿ ಬಂದಿದ್ರಿ ಸರ್, ಬಂದಿದ್ರಿ ಸರ್ ನೀವು.
ನಿಮ್ಮ ಮಗ ಇಂಜಿನಿಯರ್ ಅಲ್ಲಪ್ಪ, ಸಿವಿಲ್ ಇಂಜಿನಿಯರ್ ಬೆಂಗಳೂರಾಗ, ಹೌದಲ್ಲ?
ಹೌದಾ ಸರ್, ಹೌದಾ ಸರ್, ಹೌದು, ಬೆಂಗಳೂರಲ್ಲಿ. ಹೌದು ಸರ್,
ಈಗ ಇದು ಆರು ವರ್ಷ ಮುಗಿಯಕ್ಕೆ ಬಂತು.
ಹೌದು ಸರ್.
ಆರು ವರ್ಷ ಮುಗಿಯಕ್ಕೆ ಬಂದರು ಎರಡು ಕ್ವಿಂಟಲ್ ಅಡಿಕೆ ತಗಂತಲ್ಲ ನೀನು, ತ ತಗಂತಲ್ಲ.
ಫಸಲಲ್ಲ ಸರ್, ತಗಂದಿಲ್ಲ ಸರ್, ತಗಂದಿಲ್ಲ ಸರ್, ತಗಂದಿಲ್ಲ ಸರ್, ಸುಳ್ಳು ಯಾಕೆ ಹೇಳ್ಬೇಕು.
ಈ ತಗಂದಿಲ್ಲ ಅಂತಂದರೆ ಇದು ಹಿಂದೆ ಕಬ್ಬು ಹಾಕಿರೋ ನೆಲ, ಇದು ರಾಸಾಯನಿಕ ಗೊಬ್ಬರ ಭರ್ಜರಿ ಕೊಡ್ತಿದ್ರಿ, ಎಲ್ಲ ಕಸುನು ಮಾಡಿದೀಯಾ, ಸಗಣಿ ಗೊಬ್ಬರ ಕೊಟ್ಟಿದೀಯಾ, ಯಾ ಹಸಿರಲೆ ಗೊಬ್ಬರ ಮಾಡಿದಿ, ಎಲ್ಲ ಮಾಡಿದ್ರು ಅಡಿಕೆ ಯಾಕೆ ಬರ್ತಲ್ಲ?
ಹೌದು ಸರ್, ಹೌದು, ಹೌದು, ಅದಂತೂ ಕಾಯಂ ಸರ್. ಹೌದು ಹೌದು ಸರ್, ಹೌದು ಸರ್, ಎಲ್ಲ ಮಾಡ್ಯಾನ ಸರ್. ಏನು ಸರ್, ನಮಗೆ ಇವನ್ನೆಲ್ಲ ಅರಿಯಿದ್ದಿಲ್ಲ ಸರ್, ನಮಗೆ ಗೊತ್ತಿದ್ದಿಲ್ಲ, ಮಾಡಿಬಿಟ್ಟೆ. ಈಗ ಈಗ ನಾನು ಚೆನ್ನಾಗಿ ಬರ್ತಾವೆ ಬಿಡು, ಎಲ್ಲರೂ ಬೆಳೀತಾರಂತ
ಈಗ ಏನಿಲ್ಲ, ಇಲ್ಲಿ ಏನು ಗೊತ್ತಾ, ಈ ಸಾಯಿಲ್ ರೀಜನ್ರೇಷನ್ ಆಗ್ಬೇಕು. ಇದು ಸಾಯಿಲ್ ರೀಜನ್ರೇಷನ್, ಮಣ್ಣು ಪುನರುತ್ಪಾದನೆ ಆಗಬೇಕು, ಗೊತ್ತಾತಾ?
ಹಂಗೆ ಮಾಡೋಣ ಸರ್. ಸರ್ ಆತು ಸರ್, ಹಂಗೆ ಮಾಡೋಣ, ಯಾರು ಬಿಡು. ಹ್ಞೂ ಸರ್,
ಜೊತೆಗೆ ಈ ಒಂದಿಷ್ಟು ಇಲ್ಲಿ ಏನು ಗೊತ್ತಾ, ನಾವು ಹೇಳ್ತಕ್ಕಂಥ ವಿಚಾರದಲ್ಲಿ ನಮ್ಮ ಜೈವಿಕ ಗೊಬ್ಬರ ಕೊಟ್ಟರೆ ಸಾಯಿಲ್ ರೀಜನ್ರೇಷನ್ ಆಗುತ್ತೆ, ಸಾಯಿಲ್ ಪಿ ಎಚ್ ವ್ಯಾಲ್ಯೂ ಸಮಸ್ಥಿತಿ ಬಂದು ಇಲ್ಲಿ ಮಣ್ಣಿನ ಜೀವಿಗಳ ಉಗಮ ಆಗಿ ಮಣ್ಣು ಪುನರುತ್ಪಾದನೆಗೊಂಡು ಮಣ್ಣಲ್ಲಿ ಸಾಕಷ್ಟು ಬದಲಾವಣೆ ಆಗಿ ಬೇರಲ್ಲಿ ಸಾಕಷ್ಟು ಬದಲಾವಣೆ ಆದರೆ ಇಲ್ಲಿಂದ ಮುಂದಿನ ದಿನಗಳಲ್ಲಿ ಫಸಲು ತಗೋಬೋದು.
ಹ್ಞೂ ಸರ್, ಸರಿ ಸರಿ, ಹೌದು ಸರ್, ಉಪಯೋಗ. ಹ್ಞೂ ಸರ್,
ಒಂದು ವರ್ಷದ ತನಕನಾದರೂ ನಮ್ಮ ಜೊತೆ ಕನೆಕ್ಟಿವಿಟಿ ಇರ್ಬೇಕು ತಾವು, ಸರಿನಪ್ಪ?
ಮಾಡ್ತೇವೆ ಸರ್, ಮಾಡ್ತೇವೆ
ಯಾಕಂದ್ರೆ ನಿಮ್ಮ ಮಗನಿಗೆ ಭಾಳ ಚೆನ್ನಾಗಿ ಅರ್ಥ ಆಗೈತೆ ನಾವು ಅದು ಬಂದು ಹೇಳಿದ ಮೇಲೆ.
ಅಲ್ಲ, ಮಾಡ್ತೇವೆ ಸರ್. ಯಾಕಂದರೆ ನೀನು ನಮಗೆ ಎರಡು ಸಲ ಬಂದು ಈ ಥರ ನಮಗೆಲ್ಲದು ಅಚ್ಚಾಗಿ ತಿಳಿಸಿ ಹೇಳಿಬಿಟ್ಟಿದ್ದೀರಿ ಸರ್.
ಹಾಂ,
ನಾವು ಅದು ಮಾಡೇ ಮಾಡ್ತೇವೆ,
ಆಯ್ತಪ್ಪ, ಒಳ್ಳೇದಾಗಲಿ. ಮುನ್ ನಮ್ಮ ಜೊತೆ ಒಂದು ವರ್ಷ ಸಂಪರ್ಕದಾಗ ಇರಲೇಬೇಕು.
ಮಾಡೇ ಮಾಡ್ತೇವೆ, ಮಾಡೇ ಮಾಡ್ತೇವೆ. ಈ ಸಲ ಎಷ್ಟರ ಕಷ್ಟ ಅಲ್ಲಿ ಸರ್, ನಮಗೆ ದುಡ್ಡು ಇಲ್ಲದ್ರೆ ಎಲ್ಲಾರ ಉತ್ತೇಜಕರ ತಗೊಂಬಂದು ಮಾಡ್ತಾರೆ ಅಲ್ಲ
ಆಯ್ತಪ್ಪ, ಒಳ್ಳೆ ಒಳ್ಳೇದಾಗಲಿ. ಕಷ್ಟ ಆಗೋದಲ್ಲ, ಇಷ್ಟಪಟ್ಟು ಮಾಡಿದರೆ ಇಲ್ಲಿಂದ ಫಸಲು ಚೆನ್ನಾಗಿ ತಗೋಬೋದು.
ಅಲ್ಲ ಆತ ಮಾಡ್ತ ಸರ್, ನಾವು ಮನುಷ್ಯನ ನಂಬಕಂತೆ.
ಒಂದು ಕ್ವಿಂಟಲ್ ಅಡಿಕೆ ತಗೋನಲ್ಲ ಅಂತಂದರೆ ಒಂದಿಷ್ಟು ಮಣ್ಣಿನ ವಿಚಾರವಾಗಿ ತಿಳ್ಕೊಂಡು ಮುಂದುವರಿಯೋದು ಪಾಡು.
ಆಯ್ತು ಆಯ್ತು ಸರ್, ಹೌದು ಸರ್.
ಸರಿ ಗುಡಪ್ಪ, thanks ಅಪ್ಪ, thanks.
ಆಮೇಲೆ ಹ್ಞೂ ಸರ್, ಆಯ್ತು ಸಪ್ಪ, ಆಯ್ತು ಸರ್, ಆಯ್ತು Sir, ಆಯ್ತು ಸರ್.
Okay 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 okay. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ. ದಯಮಾಡಿ ರೈತ ಬಾಂಧವರೇ, ಸಾಯಿಲ್ ರೀಜನ್ರೇಷನ್ ಅಂತಕ್ಕಂಥದ್ದು ನಮ್ಮ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರದಲ್ಲಿ ಮಾತ್ರ ಆಗುತ್ತೆ. ದಯಮಾಡಿ ಬಯೋಕೆಮಿಕಲಲ್ಲಾಗಲ್ಲ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ನಮ್ಮ ವಿಚಾರಗಳು ವಿದಾಯ ಹೇಳ್ತೀವಿ. Thank you one and all.
Jai.
Thank you. Double nine seven two six double nine eight one three ಇನ್ನೊಂದು ನಂಬರ್ ಹೇಳಪ್ಪ.
Seven zero nine zero two seven zero eight seven zero.
Thank you.
ಆಯ್ತು.